ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ಇನ್ನೊಂದು, ಈಗಿನ ನಿರ್ಮಲಾನಂದ ಸ್ವಾಮೀಜಿಯವರು ಅಲ್ಲಿ ಚಿಕ್ಕ ಸ್ವಾಮಿಗಳಾಗಿದ್ದರು. ಚಿಕ್ಕಬಳ್ಳಾಪುರದಲ್ಲಿ ಒಂದು ಇಂಜಿನಿಯರಿಂಗ್ ಇನ್ಸ್ಟಿಟ್ಯೂಟ್ ಎಲ್ಲ ಅವ್ರ ಇನ್ಚಾರ್ಜಲ್ಲಿತ್ತು. ಸುಮ್ಮನೆ ಅಲ್ಲಿ ಏನಕ್ಕೂ ಹೋದಾಗ ಒಂದು ಅವರ ಕಾಲೇಜಲ್ಲಿ ಒಂದು ಸೆಮಿನಾರ್ ನಾನೇ ಆರ್ಗನೈಸ್ ಮಾಡಿದ್ದೆ ಚಿಕ್ಕಬಳ್ಳಾಪುರ ಇಂಜಿನಿಯರಿಂಗ್ ಕಾಲೇಜಲ್ಲಿ. ಅಲ್ಲಿ ಲಿಂಗಪ್ಪ ಅಂತ ಪ್ರಿನ್ಸಿಪಾಲ್ ಇದ್ದರು, ಅವರು ಹಾಸನದವರು ಪರಿಚಯ ಇದ್ದರು ನನಗೆ. ಒಂದು ಎರಡು ಸೆಮಿನಾರ್ ಮಾಡ್ತಿದ್ವಿ ನಾವಲ್ಲಿ. ಆ ಸೆಮಿನಾರು ಮಾಡುವಾಗ ನಾನು ಇನಾಗ್ರೇಟ್ ಮಾಡ್ತಿದ್ದೆ. ಆವಾಗ ನಿರ್ಮಲಾನಂದ ಸ್ವಾಮೀಜಿಯವರು, ಸರ್ Yellappa Reddy ಅವರೇ, ನನಗೆ ಉಪನಿಷತ್ ಬಗ್ಗೆ ಏನು ಗೊತ್ತಾಗ್ತಾ ಇಲ್ಲ, ನನಗೆ ಇದ್ರ ಬಗ್ಗೆ ಪಾಠ ಮಾಡೋರು ಯಾರನ್ನ ಇದ್ದಾರಾ ಅಂತ ಕೇಳಿದ್ರು. ಅಯ್ಯೋ, ಅದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಪಾಠ ಮಾಡೋರು ಇದ್ದಾರೆ, ಅವ್ರು ಬಳಸ್ಕೊತ ಇಲ್ಲ ನಾವು ಅಂತ ಹೇಳಿದೆ. ಆಮೇಲೆ ಅವ್ರಿಗೆ ಕರ್ಕೊಂಡು ಬಂದೆ. ಕರೆಕ್ಟಾಗಿ 4 ಗಂಟೆ ಅವ್ರು ಬರೋರು. 4ರಿಂದ 6 ಗಂಟೆವರೆಗೂ 2 ಅವರ್ಸ್ ಮಾಡೋರು ಪಾಠ. ಅವರು 4 ಗಂಟೆಗೆ ಮುಂಚೆನೂ ಬರ್ತಾ ಇರಲಿಲ್ಲ ನಿರ್ಮಲಾನಂದವರು. 4 ಗಂಟೆಗೆ ಸರಿಯಾಗಿ ಇವರು ಸ್ನಾನ ಎಲ್ಲ ಮಾಡಿ, ಪೂಜೆ ಮಾಡಿ, ಎಲ್ಲ ಸೆಟ್ ಮಾಡಿ, ನಾನು ಅವರಿಬ್ಬರೇ ವಿದ್ಯಾರ್ಥಿಗಳು ಪಾಠ ಮಾಡಿದ್ಮೇಲೆ 6 ಗಂಟೆಗೆ ಸರಿಯಾಗಿ ಮುಗಿಯೋದು, ಹೋಗ್ತಿದ್ರು. ಅಂದರೆ ಅವರು ನಮ್ಮಿಬ್ಬರಿಗೇ ಎಷ್ಟು ಶಿಸ್ತಾಗಿ ಪಾಠಗಳು ಮಾಡ್ತಿದ್ರು. ಅದು ಇವತ್ತಿಗೂ ಕೂಡ ಅವ್ರು ನೆನೆಸ್ಕೊತಾರೆ. ಆಮೇಲೆ ಇನ್ನೊಂದು ನನಗೆ ಆಶ್ಚರ್ಯವಾಗಿದ್ದು ಅವ್ರ ಬಗ್ಗೆ, ನನಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು, ಏನೋ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು, ಅದೇನೋ ಸರಿಹೋಯ್ತು. ಹಾರ್ಟ್ ಪ್ರಾಬ್ಲಮ್ ಇದ್ದಾಗ ಏನು ಗೊತ್ತಿಲ್ಲ ಶ್ರೀಚಕ್ರ ಅಂದರೆ ಏನು ಅಂತ. ಅವರೇ ಯಾವತ್ತೂ ಒಂದು ಹೇಳಿದರು, ನಾನೊಂದು ಶ್ರೀಚಕ್ರ ಕೋಶ ಬರೆದಿದ್ದೀನಿ ಅಂತ, ಇದು ಬರೆದಿದ್ದೀನಿ ಅಂದ್ಕೊಂಡು ಹೇಳಿದ ಜ್ಞಾಪಕ ಇತ್ತು. ಇದು ನಾನು ತರಿಸ್ಕೊಂಡು ಓದಿದೆ. ಅವ್ರು ಹೇಳಿದ ಮೇಲೆ ಇಂಥ ಪುಸ್ತಕ ತೆಗೆದುಕೊಂಡು ತರಿಸ್ಕೊಂಡು ವೇದಾಂತ ಬುಕ್ ಹೌಸಲ್ಲಿ ಸಿಗ್ತಿತ್ತು, ಚಾಮರಾಜನಗರ ವೇದಾಂತ ಬುಕ್ ಹೌಸಲ್ಲಿ ಇಂಥ ಪುಸ್ತಕಗಳು ಸಿಗ್ತಿತ್ತು. ತರಿಸ್ಕೊಂಡು ಇನ್ನೂ ಸ್ವಲ್ಪ ದಿವಸ ರಜದಲ್ಲೇ ಇದ್ದೆ ನಾನು. ರಜದಲ್ಲೇ ಇದ್ದಾಗ ಈ ಪುಸ್ತಕ ತರಿಸ್ಕೊಂಡು ಓದಿದೆ. ಓದಿದ ಮೇಲೆ ನನಗೊಂದು ಅನಿಸ್ತು, ಅರೆ ನಾವು ಯಾಕೆ ಮಾಡಬಾರ್ದು ಈ ಡಿಸೈನ್, ನಾವು ಯಾಕೆ ಮಾಡಬಾರ್ದು? ಅವ್ರಿಗೆ ಹೋಗಿ ಕೇಳಿದೆ, ಹಾಂ ಅದಕ್ಕೆ ಯಾಕೆ ಮಾಡಬಾರ್ದು, ಮಾಡೋಣ ಅಂತ ಹೇಳಿದರು. ಹೇಳಿದಷ್ಟೇ ಅಲ್ಲ, ಅವರು ಪೂಜೆ ಮಾಡ್ತಕ್ಕಂಥ ಮೇರು ಪಂಚಲೋಹದ್ದು ಅದು ನನ್ನ ಕೈಗೆ ಕೊಟ್ಬಿಟ್ರು. ಅವರೇ ಬಂದರು, ಕೆಂಗಲ್ ಹತ್ರ ಜಾಗ ತೋರಿಸ್ದೆ, ಅವರೇ ಬಂದು ಎಲ್ಲ ಮಾರ್ಕ್ ಮಾಡಿಕೊಟ್ರು. ಫೌಂಡೇಶನ್ ತೆಗೆದ್ವಿ. ಫೌಂಡೇಶನ್ ತೆಗೆದು ತಿರುಪತಿಯಿಂದ ಚೀಫ್ ಪ್ರೀಸ್ಟು ಮತ್ತು ಅವ್ರ ಶಿಷ್ಯಂದರು 40 ಜನ ಕರೆಸಿದ್ರು.
ಅಲ್ಲೇ ಒಂದು ದಿವಸ ಹಾಲ್ಟ್ ಮಾಡಿಸಿದ್ರು, ಅವ್ರ ಕೈಲಿ ಪೂಜೆ ಮಾಡಿಸಿದ್ರು. ಅಂತ ಈ ದುಡ್ಡು ಕಾಸುಗಲ್ಲ, ಇದು ಇನ್ನೊಬ್ರಿಗೆ ಗೊತ್ತಾಗಲಿ ಅಂತ ಕೊಡಲ್ಲ. ನಾನು ಒಬ್ಬ ಕೇಳಿದ್ದಕ್ಕೆ ಅವ್ರದ್ದು ಆ ಅನಿಸಿಕೆ ಏನಂದರೆ, ಇವರು ಇವ್ರಿಗೋಸ್ಕರ ಕೇಳ್ತಾ ಇಲ್ಲ, ಪ್ರಪಂಚಕ್ಕೋಸ್ಕರವಾಗಿ ಒಳ್ಳೇದಾಗಲಿ ಅಂತ ಕೇಳ್ತಾ ಇದ್ದಾರೆ, ಯಾಕೆ ಮಾಡಬಾರ್ದು? ಸೊ ಭಾಳ ಜನ ಎದುರಿಸ್ಬಿಟ್ರು, ಶ್ರೀಚಕ್ರದಲ್ಲಿ ನಿಮಗೆ ಗೊತ್ತಿದೆಯಾ, ಯಾಕಿದೆಲ್ಲ ಆಟ ಆಡೋಕೆ ಹೋಗ್ತೀರಿ ಅಂತ. ಇನ್ನು ಇವ್ರು ಹೇಳಿದ ಮೇಲೆ ನನಗೇನು ಭಯ? ಸೊ ಇಲ್ಲಿ ಅದ್ರ ಬಗ್ಗೆ ನನಗೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ, Srichakra has rightly been regarded as the prince among chakra, ಚಕ್ರ ರಾಜ ಅಂತ ಹೇಳ್ತಾರೆ ಅಂತ ಅವರು ವಿವರಣೆ ಕೊಟ್ಟರು. It is best known and most worshipped among hundreds of sacred designs that are prescribed in the traditional lore. ಅದನ್ನು ನನಗೆ ಸಂಕ್ಷಿಪ್ತವಾಗಿ ಇದನ್ನು ಹೇಳಿದರು. This design with green settings is being created at Kengal. ಅವರ ಡೈರೆಕ್ಷನ್ಸ್ನಲ್ಲಿ ಮಾಡಿ ಏನೂ ಆಗಲ್ಲ, ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಮೇರು ಕೊಟ್ಟು ಕೂತ್ಕೊಂಡು ಅದನ್ನು ಮಾಡಿ. ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ಇಂಥ ಒಂದು ಗ್ರೀನ್ ಸೆಟ್ಟಿಂಗ್ಸಲ್ಲಿ ಅದನ್ನು ಮಾಡಿದ್ರೆ ಒಳ್ಳೇದಾಗುತ್ತೆ. ಇದು ಮಾಡಿದರೆ it is celebrity. This Meru which we are is guided and built. ಅವ್ರು ಹೇಳಿದ್ದ ನನ್ನ ಮಾತು, the celebrity in the air, ಅಂದರೆ celebrity in the air and mystery surrounds around this. ಈ ಮೇರು ಸುತ್ತಲೂ ಕೂಡ ಒಂದು ಮಿಸ್ಟ್ರಿ ಆಗುತ್ತೆ ಇನ್ the green settings. ಅದನ್ನು ಭಾಳಷ್ಟು ಜನ ನಾನು ಕರ್ಕೊಂಡು ಹೋಗ್ತಿದ್ದೆ. ಅದರಲ್ಲಿ ಒಂದು ನೂರಾರು ಜನ ಫಾರಿನರ್ಸು ಇದನ್ನು ಕೇಳಿ ಬರೋರು. ಇದನ್ನು ಸ್ವಲ್ಪ ತಿಳ್ಕೊಂಡಿರ್ತಕ್ಕಂಥವ್ರು ಬಂದು ಅಲ್ಲಿ ಇಲ್ಲಿ ಬಂದು ನಿಂತ್ಕೊಂಡು ಅನುಭವಿಸಿ ಹೋಗೋರು. ಸೊ ನಮ್ಮಲ್ಲಿ ಭಾಳ ಕಡಿಮೆ ಜನ ಬರೋರು, ಕೆಲವ್ರಿಗೆ ಆಸಕ್ತಿ ಇರೋದು. ಸೊ ಇದು ನಾವು ಮಾಡಿದ್ರೂ ಕೂಡ ಅದನ್ನು ಎಷ್ಟು ಉಪಯೋಗ ಆಗಬೇಕು ಅಷ್ಟು ಉಪಯೋಗ ಆಗ್ತಾ ಇಲ್ಲ. ಅವರು ನನಗೆ ಹೇಳಿದ್ದೇನು ಅಂತಂದರೆ, ಇದು ಒಂದು ಸೀಕ್ರೆಟ್ ಅಂತ ಮಾಡ್ಕೊಂಡ್ಬಿಡ್ತಾರೆ, ಎಲ್ರಿಗೂ ಹಂಚೋಕೆ ಹೋಗಲ್ಲ ಈ ಜ್ಞಾನನ, ಅದು ಏನಕ್ಕೋ ಬಳಸ್ಕೊತಾರೆ. ಆದರೆ ಅವರೆಲ್ಲ ಅದಿರಲಿಲ್ಲ. ಇದನ್ನು ಅಲ್ಟಿಮೇಟ್ ತಿರುಪತಿಯಿಂದ 40 ಜನ ಕರೆಸಿ ಅಲ್ಲಿ ಮಾಡಿಸಿ ಇದನ್ನು ಮಾಡ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ರು. ಇದು ಒಂದು ಇವತ್ತಿಗೂ ಭಾಳಷ್ಟು ಜನ ನೋಡಿಲ್ಲ ಅದನ್ನು. ದೊಡ್ಡ ದೊಡ್ಡ ಸ್ಕಾಲರ್ಸು ಕೂಡ ಏನೋ ಮಾಡ್ತಾರೆ, ಹುಚ್ಚಾಟ, ಅದು ಮಾಡಬಾರ್ದು. ಅದಕ್ಕೆ ಅದನ್ನು ಡಿಸ್ಕ್ವಾಲಿಫೈ ಮಾಡೋದೇ ಮೆಜಾರಿಟಿ ಇರೋದು. ಮಾಡಿದ್ದಾರೆ ನೋಡೋಣ ಅಂತ ಕೂಡ ನೋಡೋದಿಲ್ಲ, ಅದು ನೋಡದೆ ಅನುಭವಿಸ್ದೇನೆ ಕಾಮೆಂಟ್ಗಳು ಕೊಟ್ಟಿದ್ದಾರೆ ಭಾಳ ಜನ. ಇದು ನೋವು. Where is Ramachandra Rao, where is Yellappa Reddy? ದೊಡ್ಡ ದೊಡ್ಡ ಸ್ಕಾಲರ್ಸು ಕೂಡ ಹುಚ್ಚಾಟ ಆಡ್ತಾರೆ ಇವ್ರಿಗೆ. ಅವರೊಬ್ಬರಿದ್ದಾರೆ, ಅವ್ರನ್ನೂ ಟೀಕೆ ಮಾಡಿದರೆ ನಾನು ಟೀಕೆ ಮಾಡಿ ನಾನು ಕೇಳಿದ್ದೀನಿ, ಬಟ್ ಅವರು ಕೇರ್ ಮಾಡಲಿಲ್ಲ, ನಾನು ಕೇರ್ ಮಾಡಿ. ಅದಿದೆ, ಇವತ್ತಿಗೂ ಇದೆ. ಅಲ್ಲೋಗಿ ನಿಂತ್ಕೊಂಡು ನೀವು ಅಲೈನ್ಮೆಂಟಿಗೆ ಬಂದಾಗ ನನಗೆ ಒಂದು ಫ್ಯೂ ಸೆಕೆಂಡ್ಸ್, ಒಂದು ಮಿನಿಟ್ವರೆಗೂ ಆಗೋಲ್ಲ, ಸೆಕೆಂಡ್ಸಲ್ಲಿ you get synchronised, you get some extraordinary feeling. ಅದನ್ನು ನಮ್ಮ ಕೈಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಸೊ ಇದು ನನ್ನ ಅವರ ಒಂದು ಸಂಬಂಧದ ದೊಡ್ಡ ಒಂದು ತೃಪ್ತಿ ಕೊಡ್ತಕ್ಕಂಥ ವಿಷಯಗಳು. ಇಂಥ ವಿಷಯಗಳು ಸಪ್ತ ಋಷಿ ಸ್ಟ್ಯಾಚ್ಯೂಸ್ ಮಾಡಿದ್ವಿ, ಅಗಸ್ತ್ಯರ ಸ್ಟ್ಯಾಚ್ಯೂ ಮಾಡಿದ್ವಿ. ಆಮೇಲೆ ಇವರು ಅವ್ರ ಗುರುಗಳ ಬಗ್ಗೆ ಹೇಳಿರೋ ಮಾತು, ಸ್ಕೆಚ್ ಮಾಡಿರೋದು, ಇದನ್ನೆಲ್ಲ ನನ್ನ ಜೊತೆಯಲ್ಲಿ ಸ್ವಲ್ಪ ಹಂಚ್ಕೊಳ್ಳೋರು. ಇದೆಲ್ಲ ನನ್ನ ಭಾಗ್ಯ ಅಂತ ಮಹಾನುಭಾವರ ಜೊತೆಯಲ್ಲಿ ಇವತ್ತಿಗೂ ನನ್ನ ಕೈ ಹಿಡಿದು ಮಗು ನನಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಕೊನೆ ದಿನದವರೆಗೂ ಕೂಡ ನನ್ನ ಜೊತೆಯಲ್ಲಿ ಇದ್ದೇ ಇರ್ತಾರೆ. ಅವರು ನನಗೆ ಮಾರ್ಗ ತೋರಿಸ್ತಾನೆ ಇರ್ತಾರೆ. ಅದು ಎಷ್ಟು ದಿವಸ ಬದುಕಿರ್ತೀನೋ ಗೊತ್ತಿಲ್ಲ, ಬದುಕಿದ್ದಷ್ಟು ದಿವಸನೂ ಕೂಡ ನನ್ನ ಕೈ ಹಿಡ್ಕೊಂಡೇ ಇರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಆ ನಂಬಿಕೆಯಿಂದಲೇ ಬದುಕ್ತಾ ಇದ್ದೀನಿ. ಎಷ್ಟು ದಿವಸ ಬದುಕಿರ್ತೀನೋ ಗೊತ್ತಿಲ್ಲ, ಖಂಡಿತವಾಗಿ ನನ್ನ ಕೈ ಹಿಡಿದು ಇವತ್ತು ಝೀರೋ Yellappa Reddy to Yellappa Reddy ಅಂದರೆ ಒಂದು ಜನ ಗುರುತಿಸೋ ಮಟ್ಟಕ್ಕೆ ಬಂದಿದ್ದೀರಿ. ತಾವೂ ಬಂದು ಏನೋ ನನ್ನ ಬಗ್ಗೆ ನೀವೇನು ಮಾಡಿದಿರಿ ಅಂತ ಕೇಳಿ ಒಂದು ರೆಕಾರ್ಡ್ ಮಾಡ್ಕೊಂಡು ಹೋಗ್ತಿದ್ದೀರಿ. ಇದು ಎಷ್ಟು ಭಾಗ್ಯ. ಇದನ್ನು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ಅಥವಾ ಯಾವುದೇ ರೀತಿಯಲ್ಲಿ ಇದು ಗಳಿಸೋಕ್ಕಾಗಲ್ಲ. ಇದು ದೇವರ ಪ್ರೇರಣೆ, ಅವರ ಒಂದು ಆಶೀರ್ವಾದ. ಅದನ್ನು ನಡ್ಸ್ಕೊಂಡು ಹೋಗ್ತಕ್ಕಂಥ ಭಾಗ್ಯ ನನಗೆ ಸಿಕ್ಕಿದೆ. ಅದನ್ನು ನಿಮ್ಮ ಮುಂದೆ ಬಿಚ್ಚಿಡೋದಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಗೆ ನಮಸ್ಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ, ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org 9986800600.